ಎಲ್ಲರಿಗೂ ನಮಸ್ಕಾರ. ನಾನು ತುಂಬಾನೇ ಚಿಕ್ಕ ಹುಡುಗಿ, because ಎಲ್ಲರೂ ಸೀನಿಯರ್ ಇದ್ದೀರಾ ಇಲ್ಲಿ. ಆ, ಮಧ್ಯಂತರ ಅಂತ ಸಿನಿಮಾ ನಂಗೆ ಇಷ್ಟು ಬೇಗ ಮುಗ್ದೋಯ್ತಾ, ಇನ್ನೂ ಬೇಕಿತ್ತು ಅನ್ನೋ ಒಂದು ಅರ್ಜ್ ಕ್ರಿಯೇಟ್ ಮಾಡಿದೆ. ಇಲ್ಲಿರೋ ಆಡಿಯನ್ಸ್ಗೂ ಅದೇ, that's the main thing. ಯಾಕಂದ್ರೆ ಆಡಿಯನ್ಸ್ ನಾವಿವಾಗ ಎಷ್ಟೊಂದು ಸೀರೀಸ್ ನೋಡ್ತೀವಿ, ಮೊಬೈಲಲ್ಲಾಗಲಿ ಎಷ್ಟೊಂದು ಕಂಟೆಂಟ್ಸ್ ನೋಡ್ತೀವಿ, ಫಾಸ್ಟ್ ಫಾರ್ವರ್ಡಲ್ಲಿ ನೋಡ್ಬಿಡ್ತೀವಿ, ಓ ಓಕೆ ನೆಕ್ಸ್ಟ್ ಇದು ಇದು ಅಂತ ಪ್ರೆಡಿಕ್ಟ್ ಮಾಡ್ತಾ. ಬಟ್ this movie, ಇದನ್ನ short film ಅಂತ ದಯವಿಟ್ಟು ನನಗೆ ಕರೆಯೋಕೆ ಇಷ್ಟ ಇಲ್ಲ, because ಆ ಆ ಒಂದು ಕಂಟೆಂಟ್ ಇದೆ ಈ ಸಿನಿಮಾದಲ್ಲಿ. ಆ, ಆ- ಅದು ಇನ್ನೂ ಬೇಕಿತ್ತು, ಇನ್ನೂ ನೋಡಬೇಕಿತ್ತು, ಇನ್ನೂ ಜಾಸ್ತಿ ಬೇಕು ಅನ್ನೋ ಕಾನ್ಸೆಪ್ಟ್ ನಮಗೆ ಅವರು ಕ್ರಿಯೇಟ್ ಮಾಡಿದ್ದಾರೆ. ಆ್ಯಂಡ್ ಅದರಲ್ಲಿ ಅವ್ರು ಆಲ್ರೆಡಿ ಗೆದ್ಬಿಟ್ಟಿದ್ದಾರೆ. ಇನ್ನು ಅವಾರ್ಡ್ ಬಗ್ಗೆ ಮಾತಾಡ್ಬೇಕಂದ್ರೆ they really deserve it, because ಈ ಥರ ಒಂದು ಕಾನ್ಸೆಪ್ಟ್ ಎಷ್ಟೊಂದು ಎಷ್ಟೊಂದು ಜನಕ್ಕೆ ಗೊತ್ತಿರೋದಿಲ್ಲ, ಇದ್ರೂ ಅದನ್ನು ಎಕ್ಸಿಕ್ಯೂಟ್ ಮಾಡೋದು ತುಂಬ ಕಷ್ಟ ಆಗುತ್ತೆ. Because ಅವ್ರು ಹೇಳ್ದಂಗೆ ಇದರಲ್ಲಿ ಎಷ್ಟೊಂದು ಸ್ಟ್ರಗಲ್ಸ್ ಇದೆ. ಅವ್ರು ಹೇಳಿದ್ರು ಸಿಕ್ಸ್ಟೀನ್ ಎಮ್ ಎಮ್ ಕ್ಯಾಮ್ರಾ ಆಗಲಿ ಅಥವಾ ಆ ಎಕ್ವಿಪ್ಮೆಂಟ್ಸ್ ಆಗಲಿ ಮತ್ತು ಕಾಸ್ಟ್ಯೂಮ್ಸ್ ಆಗಲಿ, ಈ ಥರ ಒಂದು ಕಂಟೆಂಟ್ನ ಆನ್ ಸ್ಕ್ರೀನ್ ಅವರು ಕ್ರಿಯೇಟ್ ಮಾಡಿದ್ದಾರೆ. ಇದರಲ್ಲಿ ತುಂಬ ಸ್ಟ್ರಗಲ್ ಇದೆ ಆ್ಯಂಡ್ ಆಲ್ಸೋ ಅದನ್ನು ಪರ್ಫೆಕ್ಟಾಗಿ ಎಕ್ಸಿಕ್ಯೂಟ್ ಮಾಡಿದ್ದಾರೆ. Congratulations the entire team, you have already succeeded. ನಿಮ್ಮ ನೆಕ್ಸ್ಟ್ ಫೀಚರ್ ಫಿಲ್ಮ್ಗೆ very all the best. And yes, ಇದೇ ಥರ ಕಂಟೆಂಟ್ಸ್ ಬರಲಿ ನಮ್ಮ ಕನ್ನಡದಲ್ಲಿ ಅಂತ ನಾನು ಕೇಳ್ಕೊಳ್ತೀನಿ. Thank you.
Cinema ಅಪ್ಡೇಟ್ಗಳಿಗಾಗಿ ನೋಡಿ ಬಾಕ್ಸ್ ಆಫೀಸ್ ಬಾಸ್.